महिलांना बरतो ना तिने लढून धाडा का बाबू जाईल కొడుకంత నంగనా కరి జాడ జల్తి నిమ్మమ్మను కుడితాన నిమ్మప్పాను కుడితాన కరి గుడు

ನಿಮ್ಮನ್ನು ಕುಡಿತಾನು ಕುಡ ನಿಮ್ಮ ಬಲಿತಾನುಗರ ದೊಡ್ಡ ನಿನ್ನ ಿಟಿ ಮಳಿಯಾಗ ಜಮಕಂಡಿ ಮಲ್ಯ ಜಮಕಂದನಿ ಮಲ್ಯ ಮಳಿಯ பிரதமர் திரு ಹುಚ್ಚಡಿಸೆ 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 ಓ ನ್ಯಾಗ ಓ ನ್ಯಾಗ ನನ್ನ ನೋಡಿ ನೀ ನಗತೆ ನನ್ನ ನೋಡಿ ನೀ ನಗತೆ ಕಂಗಡವಾಡಿ ಊರಿಗೆ ನೀ ಮರದೆ ನನ್ನ ನೋಡಿ ನೀ ನಗತೆ ಕಂಗಡವಾಡಿ ಊರಿಗೆ दर, बंदर बर्तनी होदर होतनी बंदर बर्तनी होदर होतनी बंदर बर्तनी हेन कारो कार ಬಂಗಾರ ಕೊಡ್ಸಾಕ ಬೆಳ್ಳಿಯ ಕೊಡ್ಸಾಕ ಬಂಗಾರ ಕೊಡ್ಸಾಕ ಬೆಳ್ಳಿ

ಲಕ್ಷ್ಮಿಯಂ ತಾಕಿ ಮೂರ ಪಟ್ಟಿನಾಗ ಮುಗಲ ತೋರಿಸಲ ಮುಂಗಲಿ ಮಾರಾಕಿ ನಿಜಪುರ ಲಕ್ಷ್ಮಿಯಜಪುರ ಲಕ್ಷ್ಮಿ ತಾಕಿ ಮೂರ ಪಟ್ಟಿನ ಮೂರ ಪಟ್ಟಿನ ಮೂರ ಪಟ್ಟಿನಾಗ ಮುಗಲ ತೋರಿಸಲ ಮುಂಗಲಿ ಮಾರಾಕಿ

ಓಡಾಡಿ ಹುಡುಗಿರೋ ರಸೋ ಹಂಗೋ ಕಣ್ಣಿಯರು ಹಂಗೋ ಆ ಹುಡುಗಿಯರ ಹಿಡದು ಆಟಿಗೊಳದ ಮಾಡಲೀರೋ ಹುಡುಗರ ಹಿಡಿದು ಆಟಿಗೊಳದಿರೋ ಒಂದೆರಡು ನಿಮಿಷ ರೆಸ್ಟ್ ಮಾಡ್ರಿ

ಬಾ ಬೆಳಗಾವಿ ಮಂದಿ ಹಿಡದ ಬೌಕ ಇವರಿಗೆ ತಾಂಡಿಗೆದ್ರ ಲತ್ತ ತಾಳಿಗೆದ್ರ ಇವರಿಗೆ ಅಂಜೋ ಮಾತೆ ಇಲ್ಲ ಬೆಳಗಾವಿನ ಕೊಟ್ಟಿಲ್ಲ ಇನ್ನು ನಿನ್ ಬಿಡತಾರ ಅವರು ಮೊದ್ಲೇ ಯಾರು ವಿಜಾಪುರ ನೀ ಬಿಜಾಪುರ್ ಮುಟ್ಟು ಕೊರದ ಗುಮ್ತಾರ ಅವರು ಜೀವಕ ಜೀವ ನೀರ್ ಕೇಳ್ ಪಾನಕ ಕೊಡ್ತಾರ ಹೌದನ ಮತ

ಹೂವಿನ ಬಾಳೆ ವ್ಯವಸ್ಥೆ ಮತ್ತೆ ಅತ್ತೆ ಅದು ಚಂದ್ ಹಾಡ್ಬೇ ಹ ಹಾಗೆ ಎಸ್ ಪಿ ಮರ್ದಿ ಅವರು ಸ್ಟೇಜ್ ಮಾಲಕರು ಐವತ್ತು ಕೊಟ್ಟಿದ್ದಾರೆ ಅವ್ರಿಗೆ ತುಂಬಾ ಅವಾರ ಅವನಕ್ ಕೊಟ್ಟರೆ ನಾವು ನಿವ್ಸ್ಗ ಮಾರ್ ಏನಕ್ಕೆ ಕೊಟ್ಟಿಲ್ಲ ಆದ್ರೂ ನಾವು ಕೊಡತ್ತೀವಿ

ಎತ್ತಿತ್ಲಾಗ ಜಲ ಬಾಳಲ್ಲ ಅದಕ್ಕೆ ಅಲ್ಲೆಲ್ಲ ಕಿಡಿಕಿ ಕುಂದಿರ್ಸಿತ್ತು ಚಂದ ಹಾಕ್ತಿರ ಗೊತ್ತ ನಮ್ಮ ಪರ್ಟಿಸೋರು ಒಂದು ಹಾಡಿದ್ರು ಕನ್ನಡದ ನಾಡಿನಲ್ಲಿ ಹುಟ್ಟಿ ಬಂದ ನಾರಿ ಹುಟ್ಟು ನೋಡ ಸುಪ್ರಸಿದ್ಧ ಮೂಗು ಬಟ್ಟು ಕುಂಕುಂಬಟ್ಟು ಹುಟ್ಟು ನೋಡ ಮಾರಿ

ಬರೇ ನಮ್ಮ ರೈತನ ರೈತನ್ ಬಿ ಅವ್ರಿಗೆಮ್ಮತ್ ಸುಮ್ಮ ಪಿ ಎಂದ್ಕಲ್ ತಾಯಿ ತಾಯಂದ್ರು ತಲೆ ತುಂಬಾ ಸರಾಗ ಹಾಕೊಂಡು ಹನಿಮ್ಯಾ ಕುಕುಮ ಹಚ್ಕೊಂಡು ಮೋಗ ಬಟ್ಟಿ ಊನಿ ಹಿಡಿದು ಬಂದ್ರಂದ್ರ ಎಪ್ಪತ್ ವರ್ಷದ ಮುದುಕೋದಿಂದ ಹಿಡ್ಕೊಂಡು ಹದಿನೆಂಟು ವರ್ಷದ ಹುಡುಗು ತನ ಬಂದ್ಲ ಅಂತ ಸೈಟ್ ಸೇರಿದ್ರಿ ನೀವ್ ಮಾಡೋ ಪ್ಯಾಶನಿಗೆ ನಮ್ಮನ್ ಮನ್ನಾಗೀಡ ಈ ಉಮೇಶ್ ಕಾಕನ್ ಅಂತ ಎಪ್ಪತ್ತ್ ವರ್ಷದ ಸತ್ಯಕ್ಕೆ ನೀವಿನ್ನೂ ಅಲ್ಲೇ ಇರ್ತೀರಿ ನೀವಿನ್ನೂ ಅಲ್ಲೇ ಇರ್ತೀರಿ ಅವ ಇಲ್ಲೇ ಕಟ್ಟೋ ಕಾಕಾನಿಂದ हवा ಹ ಆನೆ ಗುಲಾಬಿಯ ಗೊಮಸ್ ತದ ಲ್ಯಾಕ ಕರತ ನಾನು ಬಿಡ್ರಿ ಮಾವ ಹ ತಂದಿ ಹು ತಂದಿಲ್ಲ ಅವನ ಬಂದಾನ ಓಕೆ ಥ್ಯಾಂಕ್ ಯು ಧನ್ಯವಾದಗಳು ಅಂತ ಹೇಳ್ತಾ ಈಗ ಮತ್ತೊಂದು ಅದ್ಭುತವಾದ ನೃತ್ಯ ನಮ್ಮ ತಂಡದ ಇಷ್ಟ ಆಯ್ತಲ್ರಿ ಎಲ್ಲ ಬರ್ಲಿ ಜೋರ ಚಪ್ಪಾಳೆ ಹ ಥ್ಯಾಂಕ್ ಯು ಓಕೆ ಯು ಜೋರಾಗಿ ಚಪ್ಪಾಳೆ ಬಾ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮಹಿಳಾರು ಹಾಗೂ ಲಕ್ಷ್ಮಿ ಬಿಜಾಪುರ್ ಅವ್ರಿಗೂ ಹಾಗೂ ವಿರೂ ಅವ್ರಿಗೆ ತುಂಬ ಧನ್ಯವಾದಗಳನ್ನ ಹೇಳ್ತಾ ಈಗ ಒಂದು ಡಾನ್ಸ್ ತೆಗೆದುಕೊಂಡು ಹ ತಮ್ಮ ಸಿಕ್ಕಿ ಬಾ ನೀ ಬಾ ಏನು ಮಾಡಲ್ ಮಾಡೋ ಹಾಗೆ